ಆಶಾದೇವಿ, ಎಲ್ಲಿಗಮ್ಮ ಹೋಗಿದ್ದೆ?
ಲಿಂಗಜ್ಜ, ಮನೆಯಲ್ಲಿ ಕೂತು ಕೂತು ಬೇಸರವಾಗಿತ್ತು, ಹಾಗೆ ಸುತ್ತಾಡ್ಕೊಂಡು ಬರೋಣ ಅಂತ ತೋಟಕ್ಕೆ ಹೋಗಿದ್ದೆ.
ನೋಡಮ್ಮ, ದಣಿಯವರು ಮನೆಯಲ್ಲಿ ಇಲ್ಲದೆ ಇರುವಾಗ ತಾವು ಒಬ್ಬಂಟಿಯಾಗಿ ಹೊರಗಡೆ ಸುತ್ತಾಡಿಕೊಂಡು ಬರೋದು ಅಷ್ಟೊಂದು ಸರಿಯಲ್ಲ. ಕರೆದಿದ್ರೆ ನಾನು ನಿಮ್ಮ ಜೊತೆಗೆ ಬರ್ತಿದ್ದನಲ್ಲಮ್ಮ.
ಲಿಂಗಜ್ಜ, ನಾಲ್ಗೆಗೆ ಹಿಡಿತವಿರ್ಲಿ. ಮನೆ ಆಳಾದ ನೀನು ಯಜಮಾನರಾಡುವ ಮಾತುಗಳಂತೆ ಬರಬಾರ್ದು. ಆಳು ಯಾವ ಸ್ಥಾನದಲ್ಲಿ ಇರಬೇಕು ಆ ಸ್ಥಾನದಲ್ಲಿದ್ರೆ ಮಾತ್ರ ಚೆನ್ನ.
ತಪ್ಪು ತಿಳಿಯಬೇಡಿ ತಾಯಿ, ತಪ್ಪು ತಿಳಿಯಬೇಡಿ. ಮೊದಲೇ ಕೆಟ್ಟ ಕಾಲ. ಹಣ ಆಭರಣಕ್ಕಾಗಿ ಎಲ್ಲಿ ನೋಡಿದರಲ್ಲೂ ಕೊಲೆ ಸುಲಿಗೆಗಳು ನಡೀತಾನೆ ಇದ್ದಾವೆ. ಕಾರಣ ತಮ್ಮ ರಕ್ಷಣೆಗಾಗಿ ನಿಮ್ಮ ಮನೆಯ ಆಳು ಮಗನಾಗಿ ನಿಮ್ಮ ಜೊತೆಗೆ ಬರುತ್ತೀನಿ ಅಂತ ಹೇಳಿದೆ ನಮ್ಮ ಅಷ್ಟೇ.
ಆ ನನ್ನ ರಕ್ಷಣದ ಹೊಣೆ ನಿನಗೆ ಬೇಕಾಗಿಲ್ಲ. ನನ್ನ ಬಗ್ಗೆ ಇನ್ನು ಮುಂದೆ ಎಲ್ಲಿಗೆ ಹೋಗ್ತೀನಿ, ಎಲ್ಲಿ ಬರ್ತೀನಿ ಅಂತ ಈ ಮನೆಯಲ್ಲಿ ಯಾರೂ ಕೇಳಬೇಕಾಗಿಲ್ಲ.
ನೋಡಮ್ಮ, ನೀನು ಹೆಣ್ಣು, ಈ ಮನೆಯ ಹೊಚ್ಚಿನೊಳಗಿದ್ದಷ್ಟು ನಿಮಗೆ ಒಳ್ಳೆಯದಲ್ವೇನಮ್ಮ?
ಏ ಮುಚ್ಚಯ್ಯ ಬಾಯ್ನ, ಈ ಮನೆಯಲ್ಲಿ ಬಿಟ್ಟುಕೊಂಡು ತಿಂದು ಬಿದ್ದಿರೋ ನಿನಗೆ ಇಷ್ಟೊಂದು ಕೋಪ ಬಂತ? ನೀನು ಅನ್ನಕ್ಕಾಗಿ ಬಿದ್ದಿರುವ ಒಂದು ನಾಯಿ, ಇನ್ನು ಅವನೊಬ್ಬ ಹಾಳಾದ ರವಿ, ನೀವಿಬ್ರು ಬದುಕಿರೋದು ಆ ದೇವರಿಗೆ ಗೊತ್ತು.
ನೋಡಮ್ಮ, ನಾನು ನಿನಗೆ ಅಧಿಕಾರದಿಂದ ಹೇಳ್ತಾ ಇಲ್ಲ, ನೀನು ನನ್ನ ಮಗಳ ಸಮ ಅಂತ ನಿನಗೆ ತಿಳಿಸಿ ಹೇಳ್ತಾ ಇದ್ದೇನೆ. ಅದು ಕೂಡ ನಿನ್ನ ದೃಷ್ಟಿಯಲ್ಲಿ ತಪ್ಪು ಅನ್ನೋದಾದರೆ ನಾನೇ ಕೇಳಲಿ ತಾಯಿ.
ತಾಯಿ ತಾಯಿ ತಾಯಿ, ಈ ಮನೆಯಲ್ಲಿ ಎಲ್ಲರೂ ನಯವಂಚಕರೇ ತುಂಬಿಕೊಂಡಿದ್ದೀರಿ. ಇನ್ನು ಮಾತಿಗೆ ಬರದ ಆ ರವಿ, ತುತ್ತು ಕೂಳಿಗಾಗಿ ಬಿದ್ದಿರುವ ನೀನು ಇನ್ನು ಇನ್ನು ಬದುಕಿದ್ದೀರೋ ಆ ಭಗವಂತನೇ ಬಲ್ಲ.
ಎಂತ ಮಾತನಾಡುತ್ತೀರಮ್ಮ, ಎಂತ ಮಾತನಾಡುತ್ತಿರುವಿ? ಧರ್ಮ ರತ್ನಾಕರನೆಂದು ಬಿರುದಾಂಕಿತರಾದ ದೊಡ್ಡ ಜಮೀನ್ದಾರರ ಮನೆಯ ಸೊಸೆಯ ಬಾಯಿಂದ ಇಂಥ ಕ್ಷುಲ್ಲಕ ಮಾತುಗಳು ಬರಬಾರದಮ್ಮ, ಬರಬಾರದು.
You scoundrel, ನನ್ನ ಮನೆ ಆಳು ನೀನು ಅಂದಾಗ ನನಗೆ ಶುಲ್ಲಕಳು ಅಂತೀಯಾ?
ಲತಾ, ಲಿಂಗಜ್ಜನ ಕೆನ್ನೆಗೆ ಹೊಡೆಯುವಷ್ಟು ನೀನೀಗ ಮುಂದುವರೆದು ಬಿಟ್ಟೇನು? ಎಲ್ಲರಿಗೂ ನಮ್ಮ ತಂದೆಯ ಸ್ಥಾನದಲ್ಲಿದ್ದ ಈ ಲಿಂಗಜ್ಜನ ಕೆನ್ನೆಗೆ ಹೊಡೆಯಲು ಅವ ಮಾಡಿದ ತಪ್ಪಾದರೂ ಏನು?
ಅದನ್ನು ಕೇಳಿಕೆ ನೀನ್ ಯಾರು?
ನಾನು ಯಾರು? <laughs> ಲತಾ, ಆಶಾ, ನಾನು ಯಾರು? ನಾನು ಯಾರು ಎಂಬುದನ್ನು ನಿನ್ನ ಜೀವನದ ಪುಟಗಳನ್ನು ಒಂದೊಂದು ತೆರೆದು ನೋಡು, ಆಗ ನಿನಗೆ ಅರ್ಥವಾಗುತ್ತದೆ ನಾನು ಯಾರು ಅನ್ನುವುದು.
ಹಿಂದಿನ ಪುರಾಣದ ಕತೆಗಳು ನನಗೆ ಬೇಕಾಗಿಲ್ಲ, ಅದೊಂದು ತಿರಕ ಕಂಡ ಕನಸಷ್ಟೇ.
ಹೌದು, ನೀನೀಗ ಆ ಶಿವನ ಕೊರಳಲ್ಲಿ.
ನಾಗರ ಹಾವು.
ಆದ್ರೆ ಇದನ್ನು ಕೇಳಲಿಕ್ಕೆ ನೀನ್ ಯಾರು?
ಹೌದು, ನೀನು ಆ ಪರಮಾತ್ಮನ ಕೊರಳಲ್ಲಿದ್ದ ನಾಗರ ಹಾವು ಭೂಮಿ ಮೇಲಿದ್ದ ಗರುಡನಿಗೆ ಕೇಳುತ್ತಿತ್ತಂತೆ, ಗರುಡ ನೀನು ಚೆನ್ನಾಗಿದ್ದೀಯಾ ಅಂತ. ಆಗ ಪ್ರಾಣ ಸಂಕಟದಿಂದ ಆ ಗರುಡ ನಾಗರ ಹಾವಿಗೆ ಹೇಳಿತಂತೆ, ಆ ಪರಮಾತ್ಮನ ಕೊರಳನ್ನು ಬಿಟ್ಟು ಒಂದು ಸಲ ನೀನು ಈ ಭೂಮಿಗೆ ಬಾ, ಆಗ ನಿನಗೆ ಅರ್ಥವಾಗುತ್ತದೆ ಜನರು ನಿನಗೆ ಹೇಗೆ ಪಾಠ ಕಲಿಸುತ್ತಾರೆನ್ನುವುದು ನಿನಗೂ ತಿಳಿಯುತ್ತದೆ ಎಂದು ಆ ಗರುಡ ನಾಗರ ಹಾವಿಗೆ ಹೇಳಿತಂತೆ. ಅದರಂತೆ ನೀನೀಗ ನಮ್ಮೆಲ್ಲರಿಗೂ ಅನ್ನ ಹಾಕುವ ಅನ್ನದಾತನ ಹೆಂಡತಿಯಾಗಿರುವೆ ಎಂದ ಮೇಲೆ ಈಗ ನೀನೇನೇ ಅಂದರೂ ನಾವು ಅದನ್ನು ಸಹಿಸಿಕೊಳ್ಳಲೇಬೇಕಾಗಿದೆ.
ಅನ್ನ ಹಾಕುವ ದಣಿ ಮನೆಯಲ್ಲಿಲ್ಲದಾಗ ನಿನದೇನೋ ಇಲ್ಲಿ ಕೆಲಸ, ಹೋಗ ಇಲ್ಲಿಂದ.
ಹೌದು, ನಮ್ಮನ್ನ ಇರುವರೆಗೂ ಈ ಮನೆಯ ಅಂಗಳದಲ್ಲಿಯೂ ಸಹ ನೀವು ನೋಡಲಿರುವುದಿಲ್ಲ. ಲಿಂಗಜ್ಜ, ನಮ್ಮನ್ನ ಬರುವರೆಗೂ ನಾವು ಆ ಫ್ಯಾಕ್ಟರಿಯಲ್ಲೇ ಇರೋಣ, ನಡೆ. ಆ ಆಶಾ, ಆ ಆಶಾ ಅಲ್ಲ ಅಲ್ಲ, ಆಶಾ ರಾಣಿ, ಈ ಐಶ್ವರ್ಯ, ಈ ಅಂತಸ್ತು, ಈ ಸಿರಿ, ಈ ಸಂಪತ್ತು ಇದ್ಯಾವುದು ನಿನಗೆ ಸ್ಥಿರವಾಗಿರುವುದಿಲ್ಲವೆಂದು ನಿನ್ನ ನೆನಪಿನಲ್ಲಿಟ್ಟುಕೋ. ಬರುತ್ತೇನೆ, ನಡೆಲಿಂಗ ಜನ ಹೋಗೋಣ.
ಅಂತೂ ತೊಲಗಿದವು ಪೀಡೆಗಳು. ಇದು ಯಾವಾಗ ಹೋಗುತ್ತಂತ ಕಾಯ್ತಾ ಇದ್ದೆ. ಇನ್ನು ಈ ಮನೆಗೆ ನಾನೇ ಮಹಾರಾಣಿ.
ಯಾರಿದ್ದೀರಾ ಮನೆಯಲ್ಲಿ?
ಸ್ವಾಗತ, ನಿಮಗೋಸ್ಕರನೇ ಕಾಯ್ತಾ ಇದ್ದೆ. ಇನ್ನು ಈ ಮನೆಯಲ್ಲಿ ನಿಮಗೆ ಸ್ವಾಗತ ಮಾಡ್ಲಿಕ್ಕೆ ಯಾರೂ ಇಲ್ಲ. ಎಲ್ಲಿರೋದು ನಾನು, ನನ್ನ ಪ್ರೀತಿ ಒಂದೇ.
ಅಂತೂ ಈ ಚಂದಿರನ ಆಗಮನಕ್ಕಾಗಿ ಚಕೋರಿ ಕಾತುರವಾದಂತೆ ಕಾಣುತ್ತಿದೆಯಲ್ಲ.
ಹೌದು, ಮತ್ತೆ ಈ ಚಂದ್ರನಿಲ್ಲದೆ ಈ ಚಕೋರಿ ಬಾಳಲೆಂತ ಸಾಧ್ಯ? ನೀವು ಕುಳಿತುಕೊಳ್ಳಿ, ನಿಮಗೋಸ್ಕರ ಹಾರ್ಲಿಕ್ಸ್ ತರ್ತೀನಿ.
ಬೇಡ ಆಶಾ, ನಿನ್ನ ಸಾಮಿತ್ಯ ಹೊಂದಲು ಈ ಮನೆಗೆ ಬರುವಾಗಲೇ ಹಾಲ್ ಡ್ರಿಂಕ್ಸ್ ತೆಗೆದುಕೊಂಡು ಬಂದೆ. ಅದರ ಮೇಲೆ ಹಾರ್ಲಿಕ್ಸ್ ಕುಡಿದರೆ 220 rupees loss.
ಹೊತ್ತಿಲ್ಲದೆ ಹೊತ್ತಿನಲ್ಲಿ ವೈನ್ ಕುಡಿಯೋದು ಒಳ್ಳೇದಲ್ಲ ಡಿಯರ್.
ತೆಗೆದುಕೊಳ್ಳದಿದ್ದರೆ ಧೈರ್ಯ ಬರಬೇಕಲ್ಲ.
ಅಂತೂ ತಾವು ಪುಕ್ಕಲರು ಅಂತ ಕಾಣುತ್ತೆ.
ಚೇಚೆ, ಮನೆಯಲ್ಲಿನ ಕಾವಲುಗಾರರು ಕಣ್ಣು ತಪ್ಪಿಸಿ ಆಸೆ ತೀರಿಸಿಕೊಳ್ಳಬೇಕಾದರೆ ಧೈರ್ಯವೇ ಪ್ರಾಮುಖ್ಯ. ಅದು ಹೋಗಲಿ, ನಿನ್ನ ಮೈದುನ ರವಿ, ಆ ಮುದುಗೂಬೆಯಾದ ಲಿಂಗಜ್ಜ ಎಲ್ಲಿ ಹೋದರು?
ಇನ್ನೆಲ್ಲಿ ರವಿ, ಇನ್ನೆಲ್ಲಿ ಆ ಲಿಂಗಜ್ಜ?
ಬಾಯಿಗೆ ಬಂದ ಹಾಗೆ ಮಾತಾಡ್ದ. ಒಂದು ಕೆನ್ನೆಗೆ ಬಿಟ್ಟು ಈ ಮನೇಲಿ ನಿಲ್ಬೇಡ, ಹೊರ್ಟ್ ಹೋಗು ಅಂತ ಕಳಿಸ್ಬಿಟ್ಟೆ. ಇನ್ನು ತೊಲಗಿದ್ವು ಆ ಪೀಡೆಗಳು.
ಹಾಗಾದರೆ ನಿನ್ನ ಪತಿ ಊರಿಂದ ಬರುವುದರೊಳಗಾಗಿ ಈ ಸಿರಿ ಸಂಪತ್ತಿಗೆ ರಾಜಾರಾಣಿಯವರು.
ಹೌದು, ನಾವಿಬ್ರೆ ಸ್ವಚ್ಛಂದವಾಗಿ ಹಾಡುವ, ಕುಣಿಯುವ, ನಲಿದಾಡುವ.
ಏನಿದು ನಿನ್ನ ಅಸಭ್ಯತೆ, ಅನೈತಿಕ ನಡವಳಿಕೆ? ಛೀ! ಪವಿತ್ರ ದೇಗುಲಗಳನ್ನು ದೇವರಾಗಿಸಿ ಪ್ರತಿಷ್ಠಾಪಿಸಿದ್ದು ಹಂದಿಗೆ ಗಂಧ ಲೇಪಿಸಿದಂತಾಯ್ತಲ್ಲೇ.
ಏ ಲತಾ, ಸ್ವಲ್ಪನಾದ್ರೂ ಬುದ್ಧಿ ಬಿಡ್ವೇನೆ ನಿನಗೆ? ಇಬ್ರು ಪ್ರಣಯದ ಸಲ್ಲಾಪದಲ್ಲಿ ತೇಲಾಡ್ತಿರ್ಬೇಕಾದ್ರೆ ಬಂದು ಈ ರೀತಿ ಡಿಸ್ಟರ್ಬ್ ಮಾಡ್ತಾ ಇದೆಯಲ್ಲ, ಸ್ವಲ್ಪನಾದ್ರೂ ಬುದ್ಧಿ ಬೇಡವಾ ನಿನಗೆ?
ಕರೆಕ್ಟ್ ಆಶಾ, ನಾನು ತಿಳಿಗೆಡೆ. ತಿಪ್ಪೆ ಮೇಲಿದ್ದ ನಾಯಿಯನ್ನು ತಂದು ಮಹಾರಾಜನ ಪಕ್ಕದಲ್ಲಿ ಪಲ್ಲಕ್ಕಿ ಮೇಲೆ ಕೂಡಿಸಿದೆ. ಆದರೆ ನಾಯಿ ಹೇಸಿಗೆ ಕಂಡಾಕ್ಷಣ ಪಲ್ಲಕ್ಕಿಯಿಂದ ಜಿಗಿದು ಮತ್ತೆ ತಿಪ್ಪಿ ತಿಪ್ಪಿ ತಿರುಗುತ್ತಿದೆ ಅಂತ ನಾನ್ ತಿಳ್ಕೊಂಡಿರಲಿಲ್ಲ.
ಏ ಥರ್ಡ್ ಕ್ಲಾಸ್, ನನ್ನ ಮನೆಗೆ ಬಂದು ನನಗೆ ನಾಯಿ ಅಂತೇನೆ?
ಹೌದೇ, ನಾನು ಥರ್ಡ್ ಕ್ಲಾಸ್ ಹೆಣ್ಣನ್ನು ಕರೆದುಕೊಂಡು ಬಂದು ದೇವರಂಥ ಮನುಷ್ಯನಿಗೆ ಮದುವೆ ಮಾಡಿ ಮಹಾ ತಪ್ಪು ಮಾಡಿದ್ನಲ್ಲ, ಅದಕ್ಕಾಗಿ ನಾನು ಥರ್ಡ್ ಕ್ಲಾಸೇ. ಲೇ ಆಶಾ, ಯಾವ ಸ್ಥಾನದಲ್ಲಿ ನಾನು ಇರಬೇಕಾಗಿತ್ತು ಆ ಸ್ಥಾನವನ್ನು ನಾನು ನಿನಗೆ ತ್ಯಾಗ ಮಾಡಿಕೊಟ್ಟೆ. ಆದ್ರೆ ನೀನು ಆ ಸ್ಥಾನವನ್ನೇ ದುರುಪಯೋಗ ಮಾಡಿಕೊಂಡ್ಬಿಟ್ಟೆ. ಇನ್ನು ಕಾಲ ಮಿಂಚಿಲ್ಲ, ಈಗಲೂ ದೇವ ಮಾನವನಾದ ದಯಾನಂದರ ಜೊತೆಗೆ ಸದ್ಗುಣವಾಗಿ ಜೀವನ ಸಾಗಿಸು. ಸತ್ಯವಾಗಿ ನಾನು ಹೆತ್ತವರ ಆಣೆಯಾಗಿ ಈ ವಿಷಯ ನಾನು ಯಾರ ಮುಂದೆ ಹೇಳುವುದಿಲ್ಲ.
ಹೇಗ್ ಹೇಳ್ತೀಯಮ್ಮ, ಹೇಗ್ ಹೇಳ್ತೀಯ? ಹೇಳಿದ್ಯಾ ಆದ್ರೆ ನಿನ್ನ ಹೂಣ ಹೊರಗೆ ಬರುತ್ತಲ್ಲ ಅಂದಾಗ ಹೇಗ್ ಹೇಳ್ತೀಯ ಹೇಳು? ಥು ಪಾಪಿ, ನೀನೊಬ್ಬ ತ್ಯಾಗಮಯಿ ಅಂತ ತಿಳಿದುಕೊಂಡು ದಯಾನಂದನನ್ನು ಮದುವೆ ಆಗಿ ನನ್ನ ಸುಖ ಸಂತೋಷದ ಹಿಂದೆ ನಿನ್ನ ಸುಖ ಒಡಗಿತ್ತೆ ಅಂತ ನಾನು ಖಂಡಿತವಾಗ್ಲೂ ತಿಳಿದಿರ್ಲಿಲ್ಲ.
ನೀನು ಮಾಡಿದ ತಪ್ಪನ್ನು ಮುಚ್ಚಿಕೊಳ್ಳೋದಕ್ಕಾಗಿ ಮತ್ತೊಬ್ಬರಿಗೆ ದುರಪವಾದ ಹೊರಸುವ ಸಾಹಸ ಮಾಡಬೇಡ.
ಮತ್ತೆ ಈ ಮನೆಗೆ ನನಗೆ ಉಪದೇಶ ಮಾಡ್ಲಿಕ್ಕೆ ಬಂದಿದ್ದೇನು? ಈ ಮನೇಲಿ ಒಂದು ಹೆಜ್ಜೆ ಕೂಡ ಇರ್ಬೇಡ, ಹೊಟ್ಟು ಹೋಗ್ತಾರೆ ಇಲ್ಲಿಂದ. ಹಾ ಹಾ ಹಾ, ನಿನ್ನ ಪ್ರಣಯಕಾಂತನ ನೋಡ್ಬೇಕೆಂಬ ಹಂಬಲ ನಿನಗಿದ್ದಿದ್ದೇ ಆದ್ರೆ ನೀನಿದ್ದಲ್ಲಿಗೆ ಕರೆಸಿಕೋ ನಿನ್ನ ಪ್ರಣಯನನ್ನ.
ನನ್ನ ಪ್ರಣಯದ ರಾಜ ಕಂಡ ಕಂಡವರ ಜೊತೆಗೆ ಸರಸ ಸಲ್ಲಾಪವನ್ನು ಆಡೋದಕ್ಕೆ ನಾನೇ ನಿನ್ನ ಹಾಗೆ ಹಾದಿ ಬಿಟ್ಟ ಹೆಣ್ಣಲ್ಲ.
ನಾನು ಹಾದಿ ಬಿಟ್ಟ ಹೆಣ್ಣಾದೆ ಯಾಕೆ ಗೊತ್ತಾ? ಕೈ ಹಿಡಿದ ಹೆಂಡತಿಯ ಸುಖ ಸಂತೋಷವನ್ನು ಕೇಳಿದೆ, ಇಟ್ಟುಕೊಂಡವಳ ಜೊತೆ ಸಂತೋಷದ ನೆಲೆಯುತ್ತಿದ್ದಾನಲ್ಲ ನನ್ನ ಗಂಡ ಅಂದಾಗ ಪರಸ್ತ್ರೀಯ ಸಂಘವನ್ನು ಬಯಸಿರ್ಬೇಕಾದ್ರೆ ನಾನು ಚಂದ್ರಕಾಂತನ ಸಂಘ ಬಯಸಿದಲ್ಲಿ ತಪ್ಪೇನಿದೆ? ಮದುವೆ ಮಾಡಿಕೊಂಡ್ರೆ ಸುಖ ಸಂತೋಷ ಕಾಣದ ನಾನು ಇನ್ನು ಮದುವೆ ಆಗೋದಕ್ಕಿಂತ ಮುಂಚಿತವಾಗಿ ಎಷ್ಟು ರಸ ರೈತರುಗಳನ್ನ ನೀವು ನನ್ನ ಗಂಡನೊಂದಿಗೆ ಕಳೆದಿದ್ದೀಯಾ ಅಂತ ನನಗೆ ಗೊತ್ತಿಲ್ಲ ಅಂತ ತಿಳಿದಿದ್ದೀಯ ಲತಾದೇವಿ.
ಆಶಾ,
ಅಂದಾಗ ನೀನು ಹೇಗೆ ಹಾದಿ ಬಿಟ್ಟ ಹೆಣ್ಣಾಗ್ತೀಯಮ್ಮ?
ಮಿತಿ ಮೀರಿ ಮಾತಾಡ್ತಾ ಇದ್ಯಾ, ಆದ್ರೂ ನಾನು ಸಹಿಸ್ಕೊಳ್ತಾ ಇದ್ದೀನಿ. ಯಾಕೆ ಗೊತ್ತೇ, ನಾನೊಬ್ಳು ಹೆಣ್ಣು, ಹೆಣ್ಣಾದ ನನ್ನಿಂದ ಒಂದು ಹೆಣ್ಣಿನ ಜೀವನ ಹಾಳಾಗಬಾರ್ದು. ನೀನು ಮಾಡಿದ ಎಲ್ಲವನ್ನು ಸಹಿಸಿಕೊಂಡು ಸುಮ್ಮನೆ ಇರ್ತಾ ಇದ್ದೀನಿ ಅಷ್ಟೇ. ನಾನೇ ಮಮಕಾರದಿಂದ ನೀರೆರಿಸಿ ಬೆಳೆಸಿದ ಮರವನ್ನು ನನ್ನ ಕೈಯಾರೆ ಕಡಿಯಬಾರ್ದಂತ ನೀನು ಆಡಿದ ಮಾತನ್ನು ಸಹಿಸಿಕೊಂಡು ಸುಮ್ಮನೆ ಇರ್ತಾ ಇದ್ದೀನಿ.
ಹೌದು, ನಾನು ಕಾಗೆ, ನೀನು ಮಾತ್ರ ಕೋಗಿಲೆ. ನನ್ನ ಬಾಳ ಬನದಲ್ಲಿ ಬಿಟ್ಟಿರುವ ಹಣ್ಣನ್ನ ಕುಕ್ಕಿ ಕುಕ್ಕಿ ಹಣ್ಣನ್ನ ತಿಂದು ನನಗೆ ಬಿಟ್ಟಿದ್ದೇನೆ, ಕೊನೆಗೆ ಸಿಪ್ಪೆ ತಾನೆ.
ಆಶಾ, ಮಿತಿ ಮೀರಿ ಮಾತಾಡ್ತಾ ಇದೀಯಾ. ಆಯ್ತು, ಇನ್ನು ಮೇಲಾದ್ರೂ ಒಳ್ಳೆಯವಳಾಗಿ ಬಾಳೋದನ್ನು ಕಲ್ತ್ಕೋ.
ಛೇ, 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 ಛೇ. ಅಂತೂ ನಮಗೆ ಉಪಕಾರ ಮಾಡಲು ಬಂದಿದ್ದಾಳಲ್ಲ ಲತೆಯಂತೆ ಬಳಕುತ್ತಿರುವ ಲತಾ.
ನೀಚ, ಅನ್ನ ಬಿಟ್ಟ ಒಡೆಯನ ಬಾಯಿನಲ್ಲಿ ಹುಳಿಯನ್ನು ಹರಿಸಿದ ಹಂದಿ ನೀನು. ನಿನಗೂ ಮನುಷ್ಯನನ್ನ ಬೇಕೆನ್ನೋರೇ ಗೋಮುಖ ವ್ಯಾಘ್ರನೇ. ಉಂಡ ಮನೆಗೆ ಎರಡು ಬಗೆಯ ಭಂಡತನದಿಂದ ತಲೆ ಎತ್ತಿ ತಿರುಗುವ ನಿನ್ನಂತ ಪುಂಡ ಪುಕೋರಿಗಳಿಗೆ ಪ್ರೋತ್ಸಾಹ ನೀಡುತ್ತಿರುವ ಈ ಸಮಾಜಕ್ಕೆ.
ಧಿಕ್ಕಾರ.
ಲತಾ ಲತಾ ಲತಾ, ಸಮಾಜದ ಬಗ್ಗೆ ಮಾತನಾಡಿ ದನಿಯ ಬೇಡ. ಸಮಾಜ ಇದರ ಅರ್ಥವೇ ವಿಚಿತ್ರವಾದದ್ದು. ಸಮಾಜವೆಂದವರೇ ನಾವೇ ನಮ್ಮ ಸ್ವಯಂ ಶಕ್ತಿಯಿಂದ ಸೃಷ್ಟಿ ಮಾಡಿಕೊಂಡಿದ್ದು. ಹಣವಿದ್ದವರ ಸಮಾಜದಲ್ಲಿ ಸ್ವಯಂ ಎಂಬುದು ಸತ್ತು ಹೋಗಿ ಮಜಾ ಎನ್ನುವುದು ಇಲ್ಲೇ ಉಳಿದು ಬಿಡುತ್ತದೆ. ಹಣವಿದ್ದವರ ಹಾದರ ಮುಚ್ಚಿತ್ತು, ಹೊಣ್ಣಿದ್ದವರ ತೊಣ್ಣು ಮುಚ್ಚಿತ್ತು ಎಂಬ ಗಾದೆ ಏನಾದರೂ ಕೇಳಿದೀವ ಅಥವಾ ಇಲ್ಲವೋ?
ಸಾಕ್ ಬಾಯ್ ಮುಚ್ಚು. ನಿನ್ನ ವೇದಾಂತ ಕೇಳಲು ನಾನು ಇಲ್ಲಿಗೆ ಬಂದಿಲ್ಲ.
ಅಂದರೆ ನನ್ನ ಸುಖ ಬಯಸಿ ಬಂದಿದ್ದೀಯಾ?
ಏಯ್! ಹೆಚ್ಚಿಗೆ ಬಾಯಿ ಬಿಟ್ರೆ ಪಾದ ರಕ್ಷೆದ ಪೂಜೆ ಮಾಡ್ತೀನಿ ಪಾಮರ. ಕಂಡು ಕಂಡ ಹೆಣ್ಣುಗಳನ್ನೆಲ್ಲ ಸುಖ ನೀಡಲು ಬಂದಿದ್ದಾದ್ರೆ ನಿನ್ನ ರಕ್ತದ ಕಾಲುವೆಯನ್ನು ಹರಿಸಾರು. ಇನ್ನಾದ್ರೂ ಒಳ್ಳೆಯವನಾಗಿ ಬಾಳುವನ್ನು ಕಲ್ತ್ಕೋ.
ಅಂದರೆ ನಿನ್ನ ಕಣ್ಣಿಗೆ ನಾನು ಮನುಷ್ಯನಲ್ಲವೇ, ಪಶು ಎಂದು ತಿಳಿದಿದ್ದೀಯಾ?
ಪಶು? ಏಯ್, ನಿನಗೆಂತಲೂ ಸಾವಿರ ಪಾಲು ಮೇಲು.
ಆಶಾ.
ಏಯ್, ಅವರಿಗೆ ಬಾಯಿಗೆ ಬಂದಂತೆ ಮಾತನಾಡಿದ್ದೆ ಆದ್ರೆ ಪರಿಣಾಮ ನೆಟ್ಟಗಾಗ್ಲಿಕ್ಕಿಲ್ಲ Latha. First and last warning ಕೊಡ್ತಾ ಇದ್ದೀನಿ, ಹೋಗ ಇಲ್ಲಿಂದ, ಹೊರ್ಟ್ ಹೋಗ ಇಲ್ಲಿಂದ.
ಹೋಗ್ತೀನಿ ಆಶಾ, ಹೋಗ್ತೀನಿ. ಹೋಗೋ ಮುನ್ನ ನಿನಗೊಂದು ಮಾತು ಹೇಳಿ ಹೋಗ್ತೀನಿ. ಗಂಡು 10 ಸಲ ಬಿದ್ದೆದ್ದರೂ ಅದು ಬಂಗಾರನೇ, ಆದ್ರೆ ಹೆಣ್ಣು ಒಂದೇ ಒಂದು ಸಲ ಬಿದ್ದರೆ ಆಗದು ಅದು ಉದ್ಧಾರ. ಹೆಣ್ಣು ಜಗದ ಕಣ್ಣು. ಹೆಣ್ಣು ಗಂಧದಂತೆ ತನ್ನ ಜೀವನ ತೆಗೆದು ಅರವಿನ ಸೌಗಂಧವನ್ನೇ ಬೀರುತ್ತಾಳೆ. ಕತ್ತಲನ್ನೇ ಕಡಿದು ಬೆಳಕಿಗೆ ನೋಡುತ್ತಾಳೆ. ಅದರಂತೆ ಇನ್ನಾದ್ರೂ ಒಳ್ಳೆಯವಳಾಗಿ ಬಾಳದನ್ನು ಕಲ್ತ್ಕೋ. ಇವನಿಂದಲೇ ಇಂದು ಒಂದಿಲ್ಲ ಒಂದು ದಿನ ನಿನಗೆ ಕೇಡು ತಪ್ಪಿದ್ದಲ್ಲ.
ನನಗೆ ಹಾದ್ರೆ ಅಂತೀನಿ. ಬಾ ಚಂದ್ರು, ಇವಳ ಉಪದೇಶ ನಮಗೆ ಕೇಳ್ಬೇಕಾಗಿಲ್ಲ. Come on darling.